11 ಜನರನ್ನ ಬಲಿ ತೆಗೆದುಕೊಂಡಂಥ RCB ಇವತ್ತು ಹೆಂಗೆ 11 ಜನನ ಬಲಿ ತಗತ್ತು ಅಂದರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಪೋಸ್ಟಲ್ಲಿ ಹಾಕಂದ್ರು, ಇವತ್ತು RCB ತಂಡಕ್ಕೆ ನಾವು ಸನ್ಮಾನ ಮಾಡ್ತೀವಿ, ಎಲ್ಲ ಅಭಿಮಾನಿಗಳು ಬರಬೇಕು ಅಂತ ಕರೆಯನ್ನು ಕೊಡೋದ್ರ ಮೇರೆಗೆ ಲಕ್ಷಾಂತರ ಜನ ಇವತ್ತು 8 ಲಕ್ಷ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದಾಯಿತು. ಮೊದಲು ವಿಧಾನಸೌಧದ ಮುಂದೆ ಸನ್ಮಾನ, ಅವರ ಕುಟುಂಬಗಳ ಪ್ರದರ್ಶನ, ಅವ್ರ ಕುಟುಂಬಗಳ ಸೆಲ್ಫಿ ಎಲ್ಲ ಮುಗಿದ ನಂತರದಲ್ಲಿ ಸಾರ್ವಜನಿಕರಿಗೆ ಆ ಗ್ರೌಂಡಲ್ಲಿ ಸನ್ಮಾನ ಅಂತಕ್ಕಂಥದ್ದು ಹೇಳಿದ್ರು. ಅಲ್ಲಿ ಒಳ್ಳೆ ರೀತಿಯಲ್ಲಿ ಕಾಲು ತುಳಿತ ಆಗೋ ರೀತಿಯಲ್ಲಿ ಏನಾದ್ರು ಎಚ್ಚರ ವಹಿಸ್ತಾರ ಅಂದರೆ ಎಚ್ಚರ ವಹಿಸಲಿಲ್ಲ, ಮೆನ್ಗಳು ಹಾಕ್ಲಿಲ್ಲ. ಇವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲಿಗೆ ಹಾಕಂದ್ರು? ವಿಧಾನಸೌಧ ಮುಂದೆ ಸಾವಿರ ಸಾವಿರ 1,500 ಪೊಲೀಸ್ ಪ್ರೊಟೆಕ್ಷನ್ ಹಾಕಂದ್ರು. ಅಲ್ಲಿದ್ದಂಥ ಪೊಲೀಸ್ ಅವ್ರನ್ನ ಕರೆದ್ರು. ನೆಕ್ಸ್ಟು ಆ ಹಿಂದಿನ ದಿನ ರಾತ್ರಿ ಇಡೀ ರಾತ್ರಿ ರಸ್ತೆ ರಸ್ತೆಯಲ್ಲಿ ಜೈಕಾರ ಕೂಕಂದು RCB ಅಭಿಮಾನಿಗಳು ಅವ್ರನ್ನ ತಂಡವನ್ನು ಕಂಟ್ರೋಲ್ ಮಾಡೋದಾಯ್ತು. ಇಡೀ
ಅಲ್ಲ, ಎಲ್ಲೋ
ರಾತ್ರಿ ಕಂಟ್ರೋಲ್ ಮಾಡಿದ್ಮೇಲೆ ಬೆಳಿಗ್ಗೆ ಯಾವ ಮೆನ್ ಬರ್ತದೆ? ಅದರ ಒಂದು ಪರಿಣಾಮ ಇವತ್ತು 11 ಜನರ ಸಾವಿಗೆ ಇವತ್ತು ಭ್ರಷ್ಟ ಸರ್ಕಾರ ಕಾರಣ ಆಗಿದೆ ಅಂತಕ್ಕಂಥದ್ದು.
ಎಲ್ಲೋ ಒಂದ್ ಕಡೆ DK Shivakumar ಅವರ ನಿರ್ಧಾರ, ತರಾತುರಿ ನಿರ್ಧಾರವೇ ಕಾರಣ ಅಂತ ಇದೆ.
ನೋಡಿ, ಪೊಲೀಸವ್ರು ಸಲಹೆ ಹೇಳಿದ್ರು, ಲಕ್ಷಾಂತರ ಜನ ಸೇರ್ತಾರೆ, ಯಾವುದೇ ಕಾರಣಕ್ಕೂ ನೀವು ನಾಳೆ ಬೆಳಿಗ್ಗೆ ಮಾಡಬೇಡಿ, ಇದ್ರ ಬದಲಾಗಿ ಭಾನುವಾರ ದಿನ ಒಂದು 4 ದಿನ ಟೈಮ್ ಸಿಗುತ್ತೆ, ಭಾನುವಾರ ದಿನ ಮಾಡಿ ಅಂತಕ್ಕಂಥದ್ದನ್ನ ಪೊಲೀಸವ್ರು ಹೇಳಿದ್ರು. ಅವ್ರು ಯಾರ ಮಾತನ್ನು ಕೇಳಲಿಲ್ಲ, ಧಿಕ್ಕರಿಸಿದ್ರು ಸರ್ಕಾರ. ನಾನು ಹೇಳ್ತಾ ಇದ್ದೀನಿ, ನೀವು ಮಾಡಬೇಕಂತಕ್ಕಂಥ ಒತ್ತಡದಿಂದ ಮಾಡಿ ಇವತ್ತು ಇಡೀ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳು ಏನು RCB ಪ್ರೇಮಿಗಳಿದ್ರು ಅವ್ರ ಪ್ರಾಣವನ್ನು, ಮುಗ್ಧ ಪ್ರಾಣವನ್ನು ಹರಣ ಮಾಡುವಂಥ ಕೆಲಸವನ್ನು ಈ ಭ್ರಷ್ಟ ಸರ್ಕಾರ ಮಾಡ್ತು. ಇದ್ರ ಪಾಪ ಮುಂದೊಂದು ದಿನ ನಿಮಗೆ ತಟ್ಟೆ ತಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು.
ಎಷ್ಟೇ ಹೋರಾಟ ಮಾಡಿದ್ರು ಪ್ರೊಟೆಸ್ಟ್ಗಳು ಮಾಡ್ತಾನೆ ಇದೀರಿ, ಸರ್ಕಾರ ಮಣಿತಿಲ್ಲ, ಮುಂದೆ ಏನ್ ಡಿಸಿಷನ್?
ನೋಡ್ರಿ, ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ, ಇದನ್ನು ಜನ ಮುಂದಿನ ದಿನಗಳಲ್ಲಿ ಅವರ ತೀರ್ಮಾನಕ್ಕೆ ನಾವು ಬಿಡ್ತೀವಿ. ನಮ್ಮ ವಿರೋಧ ಪಕ್ಷ ಆಗಿ ನಾವೇನು ಕರ್ತವ್ಯವನ್ನು ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಸಾರ್ವಜನಿಕರ ಪರವಾಗಿ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ.